ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ನಮ್ಮ ಹಿಂದೂ ಧರ್ಮದ ಹೊಸ ವರ್ಷ. ಯಾಕೆ ಯುಗಾದಿ ಹಬ್ಬನ ಹೊಸ ವರ್ಷ ಅಂತ ಆಚರಿಸ್ತೇವೆ? ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲನೇದಾಗಿ ಯುಗಾದಿ ಅಂದರೆ ಏನು? ಯುಗ ಪ್ಲಸ್ ಆದಿ. ಯುಗ ಅಂದರೆ ಹೊಸ ಅಧ್ಯಾಯ ಅಥವಾ ಹೊಸತನ, ಆದಿ ಅಂದರೆ ಆರಂಭ ಅಥವಾ ಪ್ರಾರಂಭ. ಹೀಗಾಗಿ ಯುಗಾದಿ ಅಂದರೆ ಹೊಸ ಯುಗದ ಆರಂಭ ಅಂತ ಕರಿತೇವೆ. ಎರಡನೇದಾಗಿ ಯುಗಾದಿಯನ್ನು ಯಾಕೆ ಹೊಸ ವರ್ಷ ಅಂತ ಆಚರಿಸ್ತೇವೆ? ಯುಗಾದಿ ದಿನ ಸಾಕ್ಷಾತ್ ಬ್ರಹ್ಮದೇವನು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ ದಿನವೆಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಇದು ಸಂಪೂರ್ಣವಾಗಿ ಹೊಸ ಯುಗದ ಪ್ರಾರಂಭ ಎಂದು ಪರಿಗಣಿಸಲಾಗಿದೆ. ರಾಮನ ಪಟ್ಟಾಭಿಷೇಕ, ಕೃಷ್ಣನ ದ್ವಾರಕ ಪ್ರವೇಶ, ಮಹಾಭಾರತದ ಮುಖ್ಯ ಘಟನೆಗಳು ಈ ದಿನ ನಡೆದವು ಎಂಬ ನಂಬಿಕೆಗಳಿವೆ. ರಾಶಿಚಕ್ರದ ಪ್ರಕಾರ ಈ ದಿನ ಸೂರ್ಯನು ಮೀನರಾಶಿಯಿಂದ ಮೇಷರಾಶಿಗೆ ಪ್ರವೇಶ ಮಾಡುತ್ತಾನೆ ಮತ್ತು ಚಾಂದ್ರಮಾನ ಪಂಚಾಂಗದ ಪ್ರಾರಂಭದ ದಿನವಾಗಿದೆ. ಯುಗಾದಿಯ ಸಮಯದಲ್ಲಿ ಚೈತ್ರ ಮಾಸ ಪ್ರಾರಂಭವಾಗುತ್ತದೆ. ಇದು ವಸಂತ ಋತು ಆರಂಭವಾಗುವ ಸಮಯ. ಈ ಕಾಲದಲ್ಲಿ ಹಸಿರು ಚಿಗುರುಗಳು, ಹೊಸ ಎಲೆಗಳು, ಮರಗಳ ಬೊಗಸೆ ಬೀಳುವುದು ಎಲ್ಲವೂ ಹೊಸ ಜೀವನದ ಸಂಕೇತವಾಗಿದೆ. ಕೃಷಿ ದೃಷ್ಟಿಯಿಂದ ಹೊಸ ಬೆಳೆ ಬೆಳೆಯಲು, ಮಳೆಗಾಲಕ್ಕೆ ತಯಾರಿಯಾಗಲು ಈ ಕಾಲ ಅತ್ಯುತ್ತಮವಾಗಿದೆ. ಈ ಎಲ್ಲ ಕಾರಣಗಳಿಂದ ಯುಗಾದಿಯನ್ನು ಹೊಸ ವರ್ಷ ಅಂತ ಆಚರಿಸ್ತೇವೆ. ಇನ್ನು ಮೂರನೇದಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಯುಗಾದಿಯನ್ನು ಹೇಗೆ ಆಚರಿಸ್ತೇವೆ ಅಂತ ನೋಡೋಣ. ಮೊದಲನೇದಾಗಿ ಬೆಳಗ್ಗೆನೆ ಬೇಗ ಎದ್ದು ಮನೆಯನ್ನೆಲ್ಲ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿ ಮೈಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು, ಹೊಸ ಬಟ್ಟೆ ಹಾಕ್ಕೊಂಡು ಮನೆಗೆ ಮಾವಿನ ತೋರಣಗಳನ್ನ ಕಟ್ಟೋದು, ದೇವರಿಗೆ ಪೂಜೆ ಮಾಡಿ ಬೇವು ಬೆಲ್ಲವನ್ನು ಸ್ವೀಕರಿಸಿ ಮನೆ ಮಂದಿಯೆಲ್ಲ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳೋದು, ಮತ್ತು ಹಬ್ಬಕ್ಕೆ ವಿಶೇಷವಾದ ಬಗೆ ಬಗೆಯಾದ ತಿಂಡಿ ತಿನಿಸುಗಳನ್ನ ಮಾಡ್ತೇವೆ. ಹೀಗೆ ನಾವು ಯುಗಾದಿ ಹಬ್ಬವನ್ನು ಅಚ್ಚುಕಟ್ಟಾಗಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತೇವೆ. ಈ ಹೊಸ ವರ್ಷ ಎಲ್ರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಯಶಸ್ಸು ಎಲ್ಲವನ್ನ ತಂದುಕೊಡ್ಲಿ. ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುವಂತಾಗಲಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.